ನನಗೆ ಇದು ಮೆಣಸಿನ್ಕಾಯಿ ಬೋಂಡ, ಚರ್ಮುರಿ, ಅಣ್ಣಪ್ಪಣ್ಣ ಮಾಡೋ ಎಲ್ಲ ಐಟಮು ಚೆನ್ನಾಗಿರುತ್ತೆ. ಎಲ್ಲದೂ ಸೋಲ್ಡ್ ಔಟ್ ಇಲ್ಲಿ. ಇದೆಲ್ಲ ಹಿಡನ್ ಪ್ಲೇಸಸ್, ನೀವು ಎಲ್ಲೂ ನೋಡೋಕ್ಕಾಗಲ್ಲ. ಇದು ನಂಬರ್ ಒನ್ ಇದು ನನ್ನ ಪ್ರಕಾರ. ನಮ್ಮ ಎಮ್ ಎಲ್ ಎ ತಮ್ಮಣ್ಣಗೆ ಸಹ ಇಲ್ಲಿಂದಲೇ ಹೋಗಿದೆ.
ಎಷ್ಟು ಟೈಮಿಂದ ಇಲ್ಲಿ ಚರ್ಮುರಿ ತಿಂತಿದ್ದೀಯಾ?
ನಾವೊಂದು ನಾಲ್ಕೈದು ವರ್ಷದಿಂದ ಚುರ್ಮುರಿ, ಬೋಂಡ ಬಜ್ಜಿ ಎಲ್ಲ ಇಷ್ಟ.
ಬೋಂಡ ಬಜ್ಜಿ. ನೀನು ಒಳ್ಳೆ ಕ್ಯೂಟ್ ಆಗಿರೋ ಬೋಂಡ ತರ ಇದೀಯ.
ಟೇಸ್ಟ್ ಚೆನ್ನಾಗಿರುತ್ತೆ, ಕ್ರಿಸ್ಪಿನೆಸ್ಸು.
ಸ್ಪೆಷಲ್ ಆಲೂ ಬೋಂಡ, ಕಡಲೆಬೇಳೆ ವಡೆ, ಮೆಣಸಿನ್ಕಾಯಿ ಬೋಂಡ, ಬಾಳೆಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ. ಓಪನ್ ಭಾನುವಾರ ರಜಾ, ಮತ್ತೇನು ಹಬ್ಬ ಹರಿ ಬಂದರೆ ರಜೆ ಮಾಡ್ತೀವಿ. ಮತ್ತೆಲ್ಲ ದಿವಸ ಓಪನ್ ಇರುತ್ತೆ. ಟೇಸ್ಟಿಂಗ್ ಪೌಡ್ರ್ ಯೂಸ್ ಇಲ್ಲ, ಕಲ್ಲರ್ ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ.
ಪೌಡರು ಕಲರು ಅದೆಲ್ಲ.
ಏನು ಮನೇಲಿ ಅಡುಗೆ ಬಳಸ್ತೇವೆ ಅದೇ ಎಲ್ಲ ಯೂಸ್ ಮಾಡೋದು.
ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಆಯಿತು. ನಮಗೆ ಬೇಕಾದ್ರೆ ಟೇಸ್ಟ್ ಸಿಗುತ್ತೆ, ಅದಕ್ಕೆ ಬರ್ತೀವಿ.
ಓಕೆ ಓಕೆ ರೈಟ್.
ಕ್ವಾಲಿಟಿ ಚೆನ್ನಾಗಿ ಮಾಡ್ತಾರೆ. ನಾವು ವಾರಕ್ಕೆ ಮೂರು ದಿವಸ ಕನಿಷ್ಠ ಅಂದ್ರೆ ತಗೊಂಡೋಗ್ತೀವಿ.
ಅವಳಿಗೆ ತುಂಬ ಇಷ್ಟ ಇಲ್ಲಿ ಮೆಣಸಿನ್ಕಾಯಿ ಬೋಂಡ, ಆಲೂ ಅದು ಭಾರಿ ಇಷ್ಟ.
ಹಾಂ
ಚುರುಮುರಿ ಅವಳಿಗೆ ತುಂಬ ಇಷ್ಟ ಅವಳಿಗೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ISIRI TODAY ಚೇಂಜ್ ಮೇಕರ್ಸ್ ಬದುಕಿದ ಮೈಲಿಗಲ್ಲು ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಚಿಕ್ಕಮಗಳೂರಿನಲ್ಲಿರುವಂತಹ ಶಂಕರ ಮಠದ ಹತ್ರ ಅಣ್ಣಪ್ಪ ಅವರು ನಡ್ಸ್ಕೊಂಡು ಬರ್ತಿರುವಂತಹ ನಂದಿಕೇಶ್ವರ ಚರ್ಮುರಿ ಸ್ಟಾಲ್ ಹತ್ರ ನಾವಿವತ್ತು ಬಂದಿದ್ವಿ. ಮೂವತ್ತೆರಡು ವರ್ಷ ಇತಿಹಾಸ ಇದೆ. ಇಲ್ಲಿಗೆ ಚಾಟ್ಸ್ ತಿನ್ನಕ್ ಬರೋರು ಏನ್ ಹೇಳ್ತಾರೆ, ಅಣ್ಣಪ್ಪ ಸರ್ ಏನ್ ಹೇಳ್ತಾರೆ, ಚಾಟ್ಸ್ ಇಲ್ಲಿ ಏನೆಲ್ಲ ಸ್ಪೆಷಲ್ಲು, ಇಲ್ಲಿನ ಫಾಸ್ಟ್ ಮೂವಿಂಗ್ ಯಾವುದು, ಎಷ್ಟು ವರ್ಷದಿಂದ ನಡ್ಸ್ಕೊಂಡು ಬರ್ತಿದ್ದಾರೆ, ಇದರ ಇತಿಹಾಸ ಏನು, ಇವ್ರು ಯಾಕೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರು, ಇದು ಮೂವತ್ತೆರಡು ವರ್ಷ ಹೆಂಗ್ ಕಂಟಿನ್ಯೂ ಆಯ್ತು, ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಅದ್ರ ಜೊತೆಗೆ ಪ್ರತಿದಿನ ಸಾಯಂಕಾಲ ಐದೂವರೆಯಿಂದ ರಾತ್ರಿ ಹತ್ತುವರೆ, ಒಂಬತ್ತುವರೆಯಿಂದ ಹತ್ತು ಗಂಟೆ ತನಕ ಈ ಶಾಪ್ ಓಪನ್ ಇರುತ್ತೆ. ಅದ್ರ ಜೊತೆಗೆ ಸಂಡೇಸ್ ರಜೆ ಇರುತ್ತೆ, ಅದ್ರ ಜೊತೆಗೆ ಹಬ್ಬ ಹರಿದಿನಗಳಲ್ಲಿ ರಜೆ ಇರುತ್ತೆ. ಅದನ್ನ ಹೊರತುಪಡಿಸಿ ಪ್ರತಿದಿನ ಸಾಯಂಕಾಲ ಐದೂವರೆಗೆ ಬಂದ್ರೆ ಒಂಬತ್ತುವರೆವರೆಗೂ ನೀವು ಇಲ್ಲಿ ಚಾಟ್ಸ್ ತಿನ್ಬೋದು. ನಾರ್ಮಲ್ ಆಗಿ ಇಲ್ಲಿನ ಲೋಕಲ್ಸಿಗೆ ಈ ಚಾಟ್ ಸೆಂಟರ್ ಜಾಸ್ತಿ ಪರಿಚಯ ಇದೆ. ಬಟ್ ಟೂರಿಸ್ಟ್ ಎಲ್ಲ ಬಂದಾಗ ಎಲ್ಲೆಲ್ಲಿ ಸಿಕ್ಕುತ್ತೋ ಅಲ್ಲಲ್ಲಿ ಚರ್ಮುರಿ ತಿನ್ಕೊಂಡು ಹೋಗ್ತೀರಾ. ಸೊ ನೆಕ್ಸ್ಟ್ ಟೈಮ್ ನೀವು ಇಲ್ಲಿಗೆ ಬಂದಾಗ ಶಂಕರ ಮಠದ ಹತ್ರ ಇರುವಂತಹ ಈ ಚಾಟ್ಸ್ನ ಮಿಸ್ ಮಾಡ್ಕೋಬೇಡಿ. ಹಾಯ್ ಸರ್, ನಮಸ್ತೆ.
ಹಾಂ, ನಮಸ್ಕಾರ.
ತಮ್ಮ ಹೆಸರು?
ಅಣ್ಣಪ್ಪ ಮೊಗವೀರ್.
ಓಕೆ, ನಿಮ್ ಶಾಪು ಶುರುವಾಗಿ ಮೂವತ್ತೆರಡು ವರ್ಷ ಅಂತ ಕೇಳ್ಪಟ್ಟೆ. ಇಲ್ಲೆಲ್ಲ ಲೋಕಲ್ಸ್ ಎಲ್ಲ ಹೇಳ್ತಾರೆ ತುಂಬಾ ಚೆನ್ನಾಗಿದೆ ಚರ್ಮುರಿ ಬೋಂಡ ಎಲ್ಲ ಅಂತ ಹೇಳ್ತಾರೆ.
ಹಾಂ, ಹೌದು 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 ಮೂವತ್ತೆರಡು ವರ್ಷ ಆಯಿತು. ಹಾಂ,
ಸೊ ಹೆಂಗ್ ಶುರುವಾಯ್ತು?
ಅದು ಸ್ಟಾರ್ಟಿಂಗ್ ಸ್ವಲ್ಪ ಸಿಂಪಲಾಗಿ ಮಾಡಿತು, ಆಮೇಲೆ ಹಂಗೆ ಬೆಳ್ಕೊಂತ ಹೋಯಿತು.
ಹಾ, ಬೆಳ್ಕೊಂತ ಹೋಯ್ತು.
ಹಾಂ, ಸ್ಪೆಷಲ್ ಆಲೂ ಬೋಂಡ, ಕಡಲೆಬೇಳೆ ವಡೆ, ಮೆಣಸಿನ್ಕಾಯಿ ಬೋಂಡ, ಬಾಳೆಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ.
ಏನೆಲ್ಲ ಸ್ಪೆಷಲ್ ಸರ್ ಇಲ್ಲಿ? ಹ್ಮ್ ಹ್ಮ್
ಹಾಂ, ವಡೆ ಮತ್ತು ಆಲೂ ಬೋಂಡ.
ಜಾಸ್ತಿ ಫಾಸ್ಟ್ ಮೂವಿಂಗ್ ಯಾವುದು? ಆಲೂ ಬೋಂಡ.
ಹ್ಞೂ,
ಓಕೆ, ಶುರು ಮಾಡೋದಕ್ಕೆ ಯಾರು ಸರ್ ಇನ್ಸ್ಪಿರೇಷನ್ ನಿಮಗೆ? ಈಗ ನಮ್ಮ ಅಪ್ಪ ಅಮ್ಮ ನೋಡ್ಕೊಂಡ್ ಬಂದು ನಾವು ಮಾಡ್ತಿದೀವಿ ಆ ಥರ ಎಲ್ಲ ಇರುತ್ತೆ.
ನಮ್ಮ ಅಲ್ಲ ಅಲ್ಲ ನಾನು ಹೋಟ್ಲ್ ಡಿಪಾರ್ಟ್ಮೆಂಟಾಗಿ ಕೆಲಸ ಮಾಡಿದ್ದೆ, ಸ್ವಲ್ಪ ಎಲ್ಲ ಗೊತ್ತಿದ್ದಿತ್ತು, ಹಾಗೆ ಇಲ್ಲಿ ಬಂದು ಮಾಡಿಕೊಂಡೆ.
ಹಾ ಹಾ
ಅದು ಕೇಕಾಯ್ತು.
ಓಕೆ, ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಇದಕ್ಕೆ?
ಸಪೋರ್ಟ್ ನಮ್ಮ ಮನೆಯವರು, ನಮ್ಮ ಮನೆಯವರು ಮತ್ತು ಆಮೇಲೆ ಮಕ್ಕಳು, ದೊಡ್ಡವರಾದ್ರೆ ಮಕ್ಕಳು ಇದ್ದಾರೆ.
ಹಾಂ ಹಾಂ
ಮನೆಯವರು ಜಾಸ್ತಿ, ನಾನು ಮನೆಯವರು ಇಬ್ಬರು ಸೇರಿ ಮಾಡ್ತಾಯಿತ್ತು.
ಎಷ್ಟೊತ್ತಿಗೆ ಕೆಲಸ ಶುರು ಮಾಡ್ತೀರದೆಲ್ಲ ಹೆಚ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದು?
ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ ಏಳ್ತೇವೆ.
ಹಾಂ.
ಏಳು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಆಗಿರುತ್ತೆ.
ಓ, ಈಗ ಸಾಯಂಕಾಲಕ್ಕೆಲ್ಲ ಬೆಳಗ್ಗಿಂದನೇ ಶುರು ಮಾಡ್ಕೊಂಡ್ಬಿಡ್ತೀರಾ?
ಬೆಳಿಗ್ಗೆ ತರೋದು, ಎಲ್ಲ ಪರ್ಚೇಸ್ ಮಾಡ್ಕೊಂಬರೋದು, ಎಲ್ಲ ತಗೊಂಡು ಬಂದು ಫ್ರೆಶ್ ಆಗಿ ಮಾಡಿ ಎಲ್ಲ ತೊಳೆದು ಎಲ್ಲ ಇದು ಮಾಡಿ ರೆಡಿ ಮಾಡ್ಕೊಳ್ಳೋಕೆ ಹತ್ತುವರೆ ಹನ್ನೊಂದು ಗಂಟೆಗೆ ಕೂರ್ತೇವೆ ರೆಡಿ ಮಾಡೋಕ್ಕೆ.
ಹಾಂ. ಹ್ಞೂ
ಒಳಗಡೆ ನಮ್ಮ ಮನೆಯವ್ರು ಮಾಡ್ತಾರೆ, ಹೊರಗಡೆ ನಾನು ಹಚ್ಚೋದು, ಈರುಳ್ಳಿ ಬಿಡಿಸೋದು ಅವೆಲ್ಲ ರೆಡಿ ಮಾಡ್ಕೊಳ್ತಿರ್ತೀನಿ.
ಹ್ಞೂ ಯಾವತ್ತೆಲ್ಲ ರಜಾ ಇರುತ್ತೆ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ನು?
ಓಪನ್ ಭಾನುವಾರ ರಜಾ, ಮತ್ತೇನು ಹಬ್ಬ ಹಡಿ ಬಂದರೆ ರಜೆ ಮಾಡ್ತೀವಿ.
ಹ್ಞೂ ಸಾಯಂಕಾಲ ಎಷ್ಟು ಗಂಟೆಯಿಂದ?
ಮತ್ತೆಲ್ಲ ದಿವಸ ಓಪನ್ ಇರುತ್ತೆ. ಸಂಜೆ ನಾಲ್ಕೂವರೆಯಿಂದ ಸಾಯಂಕಾಲ ಹತ್ತುವರೆ, ಕೆಲವು ದಿವಸ ಐದು ಗಂಟೆ ಆಗುತ್ತೆ, ಐದೈದು ಆಗುತ್ತೆ ಕೆಲಸ ಎಲ್ಲ.
ಹಾಂ, ಐದು ಐದೂವರೆ ಒಂದೊಂದ್ಸಲ ಆಗುತ್ತೆ. ಒಟ್ಟು ಐದೂವರೆ ಮೇಲೆ ಬಂದ್ರು ಅಂತೂ ಮಿಸ್ಸೇ ಇಲ್ಲ.
ಮಿಸ್ ಇಲ್ಲ.
ಚರ್ಮುರಿ ಆಲೂ ಬೋಂಡ ತಿನ್ಕೊಂಡೇ ಹೋಗ್ಬೋದು.
ಹಾಂ, ಆಲೂ ಬೋಂಡನೂ ಎಲ್ಲ ರೆಡಿ ಸಿಕ್ಕುತ್ತೆ. ಹಾಂ, ಆಯಿಲು ಪಾಮ್ ಆಯಿಲೇ ಹಾಕೋದು, ರುಚಿ ಗೋಲ್ಡ್ ಪಾಮ್ ಆಯಿಲ್.
ಓಕೆ, ಆಯಿಲ್ ಎಲ್ಲ ಸರ್ ಯಾವ್ದು ಬಳಸ್ತೀರಾ ನೀವು? ಹಾಂ ಸರ್, ಇದ್ರ ಲೊಕೇಶನ್?
ಶಂಕರಮಠ ಅರಳಿ ಮರ ದೊಡ್ಡ ಅಪೋಸಿಟ್, ಶಂಕರ ಶಂಕರಮಠ ಅರಳಿ ಮರ ಅಪೋಸಿಟ್.
ಹಾಂ, ಅದ್ರ ಆಪೋಸಿಟೇ. ಹಾಂ, ಇರಿ ಸರ್.
ಹಿಟ್ಟೆಲ್ಲ ಗಣೇಶ ಬ್ರ್ಯಾಂಡೇ ಕಡಲೆ ಹಿಟ್ಟು ಹಾಕೋದು. ಹಿಟ್ಟೆ
ಸರ್, ನಾರ್ಮಲ್ ಆಗಿ ಬೋಂಡ ಎಲ್ಲ ತಿಂದಾಗ ಎದೆ ಉರಿ, ಗ್ಯಾಸ್ಟ್ರಿಕ್ ಅಂತೆಲ್ಲ ಹೇಳ್ತಾರೆ.
ಇಷ್ಟು
ನಾರ್ಮಲ್ ಆಗಿ ಇಲ್ಲಿ ಇಷ್ಟೊಂದು ಜನ ಬಂದರು, ಯಾರು ಆ ಥರ ಏನು ಕಂಪ್ಲೇಂಟ್ ಮಾಡಲಿಲ್ಲ?
ಇಷ್ಟು ವರ್ಷ ಯಾರೂ ಕಂಪ್ಲೀಟೇ ಇಲ್ಲ ಶಾರದಾಂಬೆ ದಯೆಯಿಂದ.
ಹಾಂ, ಓಕೆ, ಅದೇ ಒಳ್ಳೆ ಪ್ರಾಡಕ್ಟ್ ಬಳಸೋದ್ರಿಂದ ಮೇ ಬಿ ಯಾರು ಬಂದಿಲ್ಲ ಅನ್ಸುತ್ತೆ.
ಹಾಂ ಹಾಂ, ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಮಾಡ್ತೀವಿ. ಟೇಸ್ಟಿಂಗ್ ಗೀಸ್ಟಿಂಗ್ ಪೌಡ್ರ್ ಹಾಕಲ್ಲ, tasting powder use ಇಲ್ಲ, ಕಲ್ಲರ್ ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ.
ಓ, tasting powder, colour ಅದೆಲ್ಲ ಹಾಕಲ್ಲ. ಹ್ಞೂ
ಏನು ಮನೇಲಿ ಅಡುಗೆ ಬಳಸ್ತೇವೆ ಅದೇ ಎಲ್ಲ ಯೂಸ್ ಮಾಡೋದು.
ಎಷ್ಟು ಕೆ ಜಿ ಯೂಸ್ ಮಾಡ್ತೀರಾ ಸರ್ ಒಂದು ದಿನಕ್ಕೆ?
ದಿವಸಕ್ಕೆ ಹತ್ತು ಕೆ ಜಿಯಿಂದ ಒಂದು ಹದಿನೈದು ಕೆ ಜಿ ಕಡಲೆ ಹಿಟ್ಟು.
ಓ, ಒಂದು ದಿನಕ್ಕೆ ಹತ್ತರಿಂದ ಹದಿನೈದು ಕೆ ಜಿ, ಹತ್ತು ಕೆ ಜಿ ಮಿನಿಮಮ್.
ಹಾಂ, ಹತ್ತು ಕೆ ಜಿ ಹತ್ತು ಕೆ ಜಿ ಮಿನಿಮಮ್ ಬೇಕು. ಎಲ್ಲದಕ್ಕೂ ಬೇಕು ಹತ್ತು ಕಡಲೆ ಹಿಟ್ಟೆಲ್ಲ.
ಮೆಣಸಿನ್ಕಾಯಿ ಆದರೆ ಎಷ್ಟು ಕೆ ಜಿ ತೊಗೊಂಡು ಬರ್ತೀರಾ?
ಒಂದು ಐದು ಕೆ ಜಿ ಈರುಳ್ಳಿ, ಹತ್ತು ಕೆ ಜಿ.
ಈರುಳ್ಳಿ? ಈರುಳ್ಳಿ ಹತ್ತು ಕೆ ಜಿ ಒಂದು ದಿನಕ್ಕೆ.
ಹಾಂ, ಎಲ್ಲದಕ್ಕೂ ಬೇಕು ಈರುಳ್ಳಿ.
ಓಕೆ. ಹಾಂ, ಬೋಂಡ ಎಷ್ಟು ಸೇಲ್ ಆಗುತ್ತೆ ಸರ್?
ಹಾಂ, ಬೋಂಡದ ಲೆಕ್ಕ ಸಿಕ್ಕಲ್ಲ, ಲೆಕ್ಕ ಸಿಕ್ಕಲ್ಲ, ಬಿಡ್ತಾ ಇರೋದು ಕೊಡ್ತಾ ಇರೋದು, ಲೆಕ್ಕ ಸಿಕ್ಕಲ್ಲ.
ಲೆಕ್ಕ ಸಿಕ್ಕಲ್ಲ, ಬಿಡ್ತಾ ಇರೋದೇ ಕೊಡ್ತಾ ಇರೋದೇ. ಹ್ಮ್ ಅಂದಾಜು ಹೇಳೋದಾದ್ರೆ ಒಟ್ಟು ಹತ್ತು ಕೆ ಜಿ ಹಿಟ್ಟಂತೂ ಖಾಲಿ, ಮೆಣಸಿನ್ಕಾಯಿ, ಈರುಳ್ಳಿ ಆ ಥರ ಎಲ್ಲ.
ಹತ್ತು ಕೆ ಜಿ ಹಿಟ್ಟು ಖಾಲಿ ಆಗುತ್ತೆ. ಹ್ಞೂ ಹ್ಞೂ ಹತ್ತು ಕೆ ಜಿ ಹಿಟ್ಟು.
ಹಾಯ್ ಸರ್, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಉಮಾಶಂಕರ್ ಬಾಬು ಅಂತ.
ತಮ್ಮ ಹೆಸರು? ಹಾಂ,
ನಂದು ಕಳಸಾಪುರ, ನನ್ನ ಮೆಡಿಕಲ್ ಶಾಪು. ಹ್ಞೂ
ಓಕೆ ಸರ್, ನಾನು ಆಗ್ಲೇ ಕೇಳ್ದಂಗೆ ನೀವು ಟ್ವೆಂಟಿ ಫೈವ್ ಇಯರ್ಸಿಂದ ಇಲ್ಲಿಗೆ ಬರ್ತಿದ್ದೀನಿ ಅಂತ ಹೇಳಿದ್ರಿ.
twenty three years, okay, twenty three ಇಯರ್ಸಿಂದ ಬರ್ತಾಯಿದ್ದೀನಿ ನಾನು.
ಓಕೆ, ನಿಮಗೆ ಇಲ್ಲಿ ಏನೆಲ್ಲ ಇಷ್ಟ?
ನನಗೆ ಇದು ಮೆಣಸಿನ್ಕಾಯಿ ಬೋಂಡ, ಚರ್ಮುರಿ, ಅಣ್ಣಪಣ್ಣ ಮಾಡೋ ಎಲ್ಲ ಐಟಮು ಚೆನ್ನಾಗಿರುತ್ತೆ.
ಹಾಂ ಹಾಂ
ಎಲ್ಲದೂ ಸೋಲ್ಡ್ ಔಟ್ ಇಲ್ಲಿ ಚೆನ್ನಾಗಿರುತ್ತೆ.
ಓಕೆ.
ಆಲ್ಮೋಸ್ಟ್ ನಾನು ನಮ್ಮ ಇವರಿದ್ದಾರೆ, ನಮ್ಮ ಗುರುಗಳು ಎಮ್ ಎಲ್ ಮೂರ್ತಿ ಸರು, ಆಮೇಲೆ ನಮ್ಮ ಎ ಸಿ ಕುಮಾರಣ್ಣ ಅಂತ ನಗರಸಭೆ ಕೌನ್ಸಿಲರು ಅವರು, ಮತ್ತು ನಮ್ಮ ನಮ್ಮ ತಮ್ಮಯ್ಯಣ್ಣಗೂ ಸಹ, ನಮ್ಮ ಎಮ್ ಎಲ್ ಎ ತಮ್ಮಯ್ಯಣ್ಣಗೂ ಸಹ ಇಲ್ಲಿಂದಲೇ ಹೋಗಿದೆ ನನಗೆ ಗೊತ್ತಿರೋಂಗೆ.
ಹಾಂ ಹ್ಞೂ
ಯಾಕಂದರೆ ನಮ್ಮ ತಮ್ಮಯ್ಯನ ಫ್ರೆಂಡು.
ಹೌದಾ? ಹೌದಾ?
ಹ್ಞೂ ಇಲ್ಲಿಂದಲೇ ಹೋಗುತ್ತೆ.
ಓಕೆ.
ಸುಮಾರು ಜನ ಬರ್ತಾರೆ, ಟೂರಿಸ್ಟ್ಗಳೆಲ್ಲ.
ಹಾಂ,
ಆಲ್ಮೋಸ್ಟ್ ಇಲ್ಲಿ ನಮ್ಮ ಇವರು ಯಾರು ಲೋಕಲ್ಸ್ ಬರೋದೋ ಅದು ಭಾರಿ ಚೆನ್ನಾಗಿರುತ್ತೆ.
ಲೋಕಲ್ಸು. ಹ್ಞೂ
ನೀವು ಟೂರಿಸ್ಟ್ ಬರೋದೆಲ್ಲ ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ತಿಂದ್ಬಿಡ್ತಾರೆ.
ಹ್ಞೂ
ಇದೆಲ್ಲ ಹಿಡನ್ ಪ್ಲೇಸಸ್, ನೀವು ಎಲ್ಲೂ ನೋಡೋಕ್ಕಾಗಲ್ಲ. ಇದು ನಂಬರ್ ಒನ್ ಇದು ನನ್ನ ಪ್ರಕಾರ.
ನಿಮ್ಮ ಮನೇಲಿ ಕೂಡ ಇಲ್ಲೆಲ್ಲ ಬಂದು ತಿಂದಿದ್ದಾರೆ ಸರ್.
ಮತ್ತು ರೇಟ್ ಎಲ್ಲ ರೇಟು ಚ ಭಾರಿ ಕಡಿಮೆ ಇದೆ. ಮತ್ತು ಒಳ್ಳೆ ಕ್ವಾಲಿಟಿ ಎಣ್ಣೆ ಬಳಸ್ತಾರೆ ನೋಡಿ, ರುಚಿ ಸನ್ಗೋಲ್ಡ್ ಬಳಸ್ತಾ ಇದ್ದಾರೆ ಅವರು. ಆಮೇಲೆ ಒಳ್ಳೆ ಕಡಲೆ ಹಿಟ್ಟು, ಕ ಗಣೇಶ ಕಡಲೆ ಹಿಟ್ಟು ಬಳಸ್ತಾರೆ. ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಸುಮಾರು ಜನ ಚೆನ್ನಾಗಿ ಮಾಡ್ತಾರೆ ಅವರು.
ಓಕೆ, ನಿಮ್ಮನೇಲಿರೋರ್ಗು ಈ ಚಾಟ್ಸ್ ಎಲ್ಲ ಇಷ್ಟ ಆಗುತ್ತಾ?
ನಮ್ಮ ಮನೆಯವ್ರಿಗೆ ಇಲ್ಲಿಂದಲೇ ತರ್ಬೇಕು. ನನ್ನ ಮಗಳಿಗಂತೂ ಇಲ್ಲಿಂದಲೇ ಚರ್ಮರಿ ತಗೊಂಡು ಹೋಗ್ಬೇಕು, ಬೇರೆ ಎಲ್ಲೂ ಅವಳು ಇಷ್ಟಪಡಲ್ಲ.
ಓಕೆ.
ಅಲ್ಲಿ ಹೋಗೋ ಆಕ್ಸಿಸ್ ಬ್ಯಾಂಕ್ ಹತ್ರ ಇದೆಯಲ್ಲ, ಅಲ್ಲಿ ಹೋಗೋ ಪಪ್ಪ ಅಂತಾಳೆ.
ಹಾಯ್, ತಮ್ಮ ಹೆಸರು?
ಮನೀಶ್.
ಮನೀಶ್. ಮನೀಶ್ ಅವರೇ, ಎಷ್ಟು ಟೈಮಿಂದ ಇಲ್ಲಿ ಚರ್ಮುರಿ ತಿಂತಿದ್ದೀಯಾ?
ನಾವೊಂದು ನಾಲ್ಕೈದು ವರ್ಷದಿಂದ.
ನಾಲ್ಕೈದು ವರ್ಷದಿಂದ ತಿಂತಿದ್ದೀಯಾ. ನಿಂಗೆ ಇಲ್ಲಿ ಏನೆಲ್ಲ ಚಾಟ್ಸ್ ಇಷ್ಟ?
ಚುರ್ಮುರಿ, ಬೋಂಡ ಬಜ್ಜಿ ಎಲ್ಲ ಇಷ್ಟ.
ಬೋಂಡ ಬಜ್ಜಿ. ನೀನು ಒಳ್ಳೆ ಕ್ಯೂಟ್ ಆಗಿರೋ ಬೋಂಡ ಥರ ಇದೆಯಾ, ಬೋಂಡ ತಿಂದು ತಿಂದು. ನಿಂಗೆ ಪರ್ಟಿಕ್ಯುಲರ್ ಆಗಿ ಯಾವ್ದು ಇಷ್ಟ ಇಲ್ಲಿ?
ಇಲ್ಲಿ ಆಲೂ ಬೋಂಡ.
ಆಲೂ ಬೋಂಡ. ಅದು ಬಿಟ್ರೆ ಚರುಮುರಿ.
ಆಲೂ ಬೋಂಡ, ಚುರುಮುರಿ.
ಯಾಕೆ ಇಷ್ಟ?
ಆ ಟೇಸ್ಟ್ ಚೆನ್ನಾಗಿರುತ್ತೆ, ಕ್ರಿಸ್ಪಿನೆಸ್ಸು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
ಹಾಂ, Welcome.
Thank you. Hi, ತಮ್ಮ ಹೆಸರು?
ಸಮೃದ್ಧ.
ಸಮೃದ್ಧ. ಎಷ್ಟು ಟೈಮಿಂದ ಇಲ್ಲಿ ಚರ್ಮುರಿ ಸ್ಟಾಲ್ ಬರ್ತಿದ್ದೀರಾ?
ನಾನು ನಾಲ್ಕೈದು ವರ್ಷದಿಂದಲೇ.
ನಾಲ್ಕೈದು ವರ್ಷದಿಂದ. ಏನು ಇಷ್ಟ ಪರ್ಟಿಕ್ಯುಲರ್ ಆಗಿ ನಿಮಗೆ?
ಚುರ್ಮುರಿ.
ಚರ್ಮುರಿ ಯಾಕೆ ಇಷ್ಟ?
ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೆ.
ಟೇಸ್ಟ್ ಚೆನ್ನಾಗಿದೆ. ಚರ್ಮುರಿ ಬಿಟ್ರೆ ಬೋಂಡ ಇಷ್ಟ.
ಬೋಂಡ.
Thank you.
ನಮಸ್ತೆ ನಮಸ್ತೆ, ನಮ್ಮ ಹೆಸರು ಮಲ್ಲಿಕಾರ್ಜುನ ಅಂತ.
ತಮ್ಮ ಹೆಸರು? ಸರ್, ಎಷ್ಟು ಟೈಮಿಂದ ಇಲ್ಲಿಗೆ ಬರ್ತಿದ್ದೀರಾ?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಆಗ್ಬೋದು. ನಾ ಇಲ್ಲಿ ನಮಗೆ ಬೇಕಾದ್ರೆ ಟೇಸ್ಟ್ ಸಿಗುತ್ತೆ, ಅದಕ್ಕೆ ಬರ್ತೀವಿ.
ಏನಕ್ಕೆ ಸರ್ ಇಲ್ಲಿಗೆ ಪರ್ಟಿಕ್ಯುಲರ್ ಆಗಿ ಬರ್ತಿದ್ದೀರಾ? ಓಕೆ ಓಕೆ ಪ್ರೈಸು
ಕ್ವಾಲಿಟಿ ಚೆನ್ನಾಗಿ ಮಾಡ್ತಾರೆ. ತುಂಬ ಹೊತ್ತು ಕಾಯಬೇಕು, ಅಷ್ಟು ಗಿರಾಕಿ ಇರ್ತಾರೆ ಗಿರಾಕಿ ಇರ್ತಾರೆ.
ಯಾಕೆ? ಹಾಂ, ಹೌದು ಹೌದು, ಅದಂತೂ ನಿಜ.
ಕಾಯೋದೊಂದೇ ಬೇಜಾರು, ಇನ್ನೇನು ಬೇಜಾರಿಲ್ಲ.
ಹಾಂ,
ಅವೆಲ್ಲ ಫುಡ್ಡು ಒಳ್ಳೆಯದೇ ಸಿಗುತ್ತೆ, ಅದ್ರ ಬಗ್ಗೆ ಏನು ಯಾವುದೂ ಇದಿಲ್ಲ.
ನಿಮಗೆ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಏನು ಇಷ್ಟ?
ಇಲ್ಲಿ ಎಲ್ಲದೂ ಆಲ್ಮೋಸ್ಟ್ ಎಲ್ಲದೂ ಚೆನ್ನಾಗೇ ಮಾಡ್ತಾರೆ. ಅದು ಇದು ಅಂತ ಏನಿಲ್ಲ, ಎಲ್ಲ ಬೋಂಡನೂ ಬಜ್ಜಿನೂ ಚರ್ಮುರಿ ಎಲ್ಲದೂ ಕ್ವಾಲಿಟಿ ಇರುತ್ತೆ.
ಹಾಂ, ನಿಮ್ಮನೆಲ್ಲೂ ನಿಮ್ಮನೆಲ್ಲಿರೋರು ತಿಂತಾರಾ ಇಲ್ಲಿ?
ಹಾಂ, ನಾವು ಇಲ್ಲೇ ಇಲ್ಲೇ ಬಂದಿದ್ದೀವಲ್ಲ ಎಲ್ಲ ಒಟ್ಟಿಗೆ ಎಲ್ಲ.
ಓ, ಎಲ್ಲರೂ ಫುಲ್ ಹೋಲ್ ಫ್ಯಾಮಿಲಿ ಇಲ್ಲಿಗೆ ಬಂದಿದ್ದೀರಾ,
ನಾವು ವಾರಕ್ಕೆ ಮೂರು ದಿವಸ ಕನಿಷ್ಠ ಅಂದ್ರೆ ತಗೊಂಡೋಗ್ತೀವಿ.
ತಗೊಂಡು ಹೋಗ್ತೀರಾ ಇಲ್ಲಿಂದಾನೆ?
ಕ್ವಾಲಿಟಿ ಗುಡ್, ಚಿಕ್ಕಮಗಳೂರಲ್ಲೇ ಹೇಳ್ಬೇಕು ಅಂದ್ರೆ ಬೋಂಡದ ವಿಚಾರದಲ್ಲಿ ಕ್ವಾಲಿಟಿ ಗುಡ್.
ಮಕ್ಳಿಗೆ ತುಂಬ ಇಷ್ಟ ಇಲ್ಲಿ.
ಇಲ್ಲೇನು ಇಷ್ಟ ನಿಮ್ಮ ಮಗಳಿಗೆ?
ನಮ್ಮ ಮಗಳು ಎಲ್ಲ ತಿಂತಾಳೆ.
ಹಾಂ ಹಾಂ ಚರ್ಮುರಿ.
ಮೆಣಸಿನ್ಕಾಯಿ ಬೋಂಡ, ಆಲೂ ಅದು ಭಾರಿ ಇಷ್ಟ. ಚುರ್ಮುರಿ ಅವಳಿಗೆ ತುಂಬ ಇಷ್ಟ ಅವಳಿಗೆ.
ಇವತ್ತು ತಗೊಂಡು ಹೋಗ್ತಿದ್ದೀರಾ ಪಾರ್ಸೆಲ್ಲು?
ಹಾಂ, ತಗೊಂಡೋಗ್ತಿದ್ದೀವಿ ಅವಳಿಗೆ.
ಡೈಲಿನಾ?
ಡೈಲಿ ವಾರದಲ್ಲಿ ಮೂರು ದಿವಸ ನಾಲ್ಕು ದಿವಸ ಅಂತೂ ಗ್ಯಾರಂಟಿ.
ಪಕ್ಕ ಬಂದು ತಗೊಂಡು ಹೋಗ್ತೀರಾ ನೀವು?
ಹ್ಞೂ, ತಗೊಂಡೋಗ್ತೀವಿ. ಮತ್ತು ಮೊಟ್ಟೆ ಮಾಡಲ್ಲ ನಾವು, ಪ್ಯೂರ್ ವೆಜ್ಜು.
ಹಾಂ ಹಾಂ, ನೀವು ಪ್ಯೂರ್ ವೆಜ್, ಹಂಗಾಗಿ ಇಲ್ಲಿ ವೆಜಿಟೇರಿಯನ್ ಅಂತ.
ಮೊಟ್ಟೆ ಹಾಂ, ಇಲ್ಲೇ ಬರ್ತೀವಿ ನಾವು.